Welcome to my channel housewife Usha. ಒಂದು ಊರಿನಲ್ಲಿ ಕವಿತಾ ಅಂತೇಳಿ ಒಬ್ಬ ಹುಡುಗಿ ಇರ್ತಾಳೆ. ಆ ಕವಿತೆಗೆ ತಂದೆ ತಾಯಿ ಯಾರೂ ಇರುವುದಿಲ್ಲ. ಅವರ ಅಜ್ಜಿ ತಾತನೇ ಸಾಕಿಕೊಂಡು ಇರುತ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡು ಕವಿತಾ ತುಂಬ ನೋವಿನಲ್ಲಿ ಇರುತ್ತಾಳೆ. ಅಕ್ಕಪಕ್ಕದ ಮನೆಯವರ ಹತ್ರ ಎಲ್ಲೇ ಹೋದರೂ ನಿನಗೆ ತಾಯಿ ತಂದೆ ಯಾರೂ ಇಲ್ಲ, ನೀನು ಹುಟ್ಟಿದಾಗಲೇ ತಾಯಿ ತಂದೆಯನ್ನ ಕಳೆದುಕೊಂಡಿದ್ದೀಯಾ ಅಂತ ಹೇಳಿ ಬೇಜಾರಿನಿಂದ ಮಾತನಾಡುತ್ತಿದ್ದರು. ಆದರೆ ಕವಿತಾ ಅಜ್ಜಿ ತಾತ ನನ್ನ ಮೊಮ್ಮಗಳು ತುಂಬಾ ಅದೃಷ್ಟವಂತೆ ಅಂತ ಹೇಳಿ ಕವಿತನನ್ನು ತುಂಬಾ ಚೆನ್ನಾಗಿ ಮಾತನಾಡಿಸುತ್ತಾ ಆಟವನ್ನು ಆಡಿಸುತ್ತಿದ್ದರು. ಆದರೆ ಅಜ್ಜಿ ತಾತನು Shiva ನ ಭಕ್ತರಾಗಿದ್ದರು. Shiva ನಿಗೆ ಯಾವಾಗ್ಲೂ ಪೂಜೆ ಮಾಡುವುದು, ಯಾವಾಗ್ಲೂ ಕವಿತೆಗೇನು ಹೇಳುವರು, ನೀನು ಯಾರನ್ನೂ ನಂಬಬೇಡ, ಯಾವಾಗ್ಲೂ ಈ Shiva ನನ್ನ ನಂಬು, ಶಿವದೇವರನ್ನ ಪೂಜೆ ಮಾಡು, ಎಲ್ಲ Shiva ನೇ ನೋಡಿಕೊಳ್ಳುತ್ತಾನೆ, ತಾಯಿ ತಂದೆ ಇಲ್ಲ ಅಂತೇಳಿ ಬೇಜಾರ್ ಮಾಡ್ಕೋಬೇಡ ಅಂತ ಹೇಳಿ ಅವರ ಅಜ್ಜಿ ತಾತ ಯಾವಾಗ್ಲೂ ಕವಿತೆಗೆ ಹೇಳುತ್ತಿದ್ದರು. ಕವಿತಾ ಬೆಳೀತಾ ಬೆಳೀತಾ ದೊಡ್ಡೋಳಾಗುತ್ತಾಳೆ. ಆದರೆ ಅಜ್ಜಿ ತಾತಗೆ ವಯಸ್ಸಾಗಿ ತೀರಿ ಹೋಗುತ್ತಾರೆ. ಆಗ ಕವಿತಾ ಒಬ್ಬಳೇ ಇರುತ್ತಾಳೆ. ಆಗ ಅವರ ದೊಡ್ಡಮ್ಮ ಬಂದು ನನ್ನ ಜೊತೆಲೇ ಇರು ಅಂತ ಹೇಳುತ್ತಾಳೆ. ಆಗ ಅವರ ದೊಡ್ಡಮ್ಮನ ಜೊತೆಯಲ್ಲಿ ಓದಿಕೊಂಡು ಇರುತ್ತಾಳೆ. ಒಂದು ಊರಿನಲ್ಲಿ ಚೇರ್ಮನ್ರು ಮಗ ಇರುತ್ತಾನೆ. ಚೇರ್ಮನ್ರು ಮಗ ಮತ್ತೆ ಚೇರ್ಮನ್ರು ಅವರ ತಾಯಿ ಇರುತ್ತಾರೆ. ಅವರ ಮನೆಯಲ್ಲಿ ಕೆಲಸ ಮಾಡಲು ಒಬ್ಬ ಹೆಂಗಸು ಬರುತ್ತಿದ್ದಳು. ಅವರು ತುಂಬಾ ಜಿಪುಣರಾಗಿದ್ದರು. ಆ ಕೆಲಸ ಮಾಡುವ ಹೆಂಗಸಿಗೆ ದುಡ್ಡೇ ಕೊಡುತ್ತಿರಲಿಲ್ಲ. ಒಂದು ಹೊತ್ತು ಊಟವನ್ನು ಸರಿಯಾಗಿ ಕೊಡುತ್ತಿರಲಿಲ್ಲ. ಕೆಲಸ ಮಾತ್ರ ಬೇಜಾನ್ ಹೇಳುತ್ತಿದ್ದರು. ಅವರು ಮನೆಗೆ ಯಾರೇ ಬಂದರೂ ನಾವು ಕೆಲಸ ಮಾಡುವುದಿಲ್ಲ ಅಂತ ಹೇಳಿ ಹೊರಟು ಹೋಗುತ್ತಿದ್ದರು. ಆಗ ಚೇರ್ಮನ್ ಹೆಂಡತಿ ಮತ್ತೆ ಆ ಚೇರ್ಮನ್ ಮಗ ಯೋಚನೆ ಮಾಡುತ್ತಾರೆ, ಅಮ್ಮ ಬೇರೆಯವರಿಗೆ ಯಾಕೆ ಅಷ್ಟು ದುಡ್ಡು ಕೊಡಬೇಕು, ಯಾರನ್ನಾದರೂ ಒಬ್ಬಳನ್ನು ಇಟ್ಟುಕೊಂಡರೆ ಆಯಿತು, ಮದುವೆಯನ್ನು ಮಾಡಿಕೊಂಡು ಯಾರು ತಂದೆ ತಾಯಿ ಇಲ್ಲದೆ ಇರುತ್ತಾರಲ್ಲ ಅವರನ್ನು ನಮ್ಮ ಮನೆಯಲ್ಲಿ ಕೆಲಸದಳಾಗಿ ಮಡಗಿಕೊಳ್ಳೋಣ, ಆಗ ಅವಳು ಕೆಲಸದವಳು ಆಗಿರ್ತಾಳೆ, ನನ್ನ ಹೆಂಡತಿಯಾಗೂ ಇರುತ್ತಾಳೆ ಅಂತ ಹೇಳುತ್ತಾನೆ ಮಗನು. ಆದರೆ ತಾಯಿ ಸರಿ ಮಗನೇ, ಒಳ್ಳೆ ಕೆಲಸ ಹೇಳಿದೆ ಅಂತ ಹೇಳಿ ಆಗ ಕವಿತನನ್ನು ನೋಡುತ್ತಾನೆ. ಆಗ ಕವಿತನನ್ನು ನೋಡಿ ಅವರ ದೊಡ್ಡಮ್ಮನ ಮನೆಗೆ ಬಂದಿರೋದು ನೋಡಿ ತಾಯಿ ತಂದೆ ಯಾರೂ ಇಲ್ಲ ಅಂತ ತಿಳಿದುಕೊಂಡು ಆಗ ಚೇರ್ಮನ್ರು ಮಗ ಬಂದು ಕೇಳುತ್ತಾರೆ, ನಿನ್ನ ಮಗಳು ಯಾರು ಅಂತ ಕೇಳುತ್ತಾರೆ. ಇವಳು ನನ್ನ ತಂಗಿ ಮಗಳು, ಚಿಕ್ಕಂದಿನಲ್ಲೇ ತಾಯಿ ತಂದೆ ಯಾರೂ ಇಲ್ಲ ಅಂತ ಹೇಳಿ ಒಳ್ಳೆ ಸಂಬಂಧ ಬಂದಿದೆ ಅಂತೇಳಿ ಅವರ ದೊಡ್ಡಮ್ಮ ಮದುವೆ ಮಾಡುತ್ತಾಳೆ. ಆದರೆ ನಾನು ಇನ್ನ ಓದಿಕೊಳ್ಳುತ್ತೇನೆ, ಮದುವೆ ಬೇಡ ಅಂತ ಹೇಳಿದರು. ಒಬ್ಬಳೇ ಜೀವನ ಮಾಡುವುದು ತುಂಬ ಕಷ್ಟ.
ಆದರೆ ಇವರ ಜೊತೆಯಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೀಯ, ಒಳ್ಳೆಯ ಸಂಬಂಧ ಬಂದಿದೆ ಅಂತ ಹೇಳಿ ಅವರ ದೊಡ್ಡಮ್ಮ ಮದುವೆ ಮಾಡಿ ಕಳಿಸಿಬಿಡುತ್ತಾಳೆ. ಆಗ ಮದುವೆ ಮಾಡಿ ಕಳಿಸಿದ ಮೇಲೆ ಅವರ ಮನೆಯಲ್ಲಿ ಎಲ್ಲಿ ನೋಡಿದರೂ ಕೆಲಸವಿರುತ್ತದೆ, ಎಲ್ಲಿ ನೋಡಿದರೂ ಅಲ್ಲೇ ಕಸ ಇರುತ್ತದೆ, ತುಂಬ ಪಾತ್ರೆಗಳಿರುತ್ತದೆ. ಆಗ ಕವಿತೆಗೆ ಚಿಂತೆ ಆಗುತ್ತದೆ, ಇವ್ರ ಮನೆಯಲ್ಲಿ ಕೆಲಸದವಳು ಬರುತ್ತಿರಲಿಲ್ಲ, ಇಲ್ಲ ಕೆಲಸ ಎಲ್ಲ ಹಾಗೆ ಇದೆಯಲ್ಲ, ಎಲ್ಲಿನ ಕೆಲಸ ಹಾಗೇ ಇದೆಯಲ್ಲ, ನಾನು ಹೊಸ್ದಾಗಿ ಬಂದಿದ್ದೇನೆ, ಇಷ್ಟೆಲ್ಲ ಕೆಲಸ ಕೊಟ್ಟಿದ್ದಾಳಲ್ಲ, ಏನಿದು ಅಂತ ಹೇಳಿ ಎಲ್ಲವನ್ನು ಕೆಲಸ ಮಾಡುತ್ತಾಳೆ. ಆಗ ಅಲ್ಲಿ ಚೇರ್ಮನ್ರ ಹೆಂಡ್ತಿನೂ ಹೇಳುತ್ತಾಳೆ, ಎಲ್ಲ ಕೆಲಸವನ್ನು ಮುಗಿಸಿ ಬೇಗ ಬಾ ಅಂತ ಹೇಳುತ್ತಾಳೆ. ಆಗ ಕವಿತಾ ಎಲ್ಲ ಕೆಲಸವನ್ನು ಮುಗಿಸಿ ಒಳಗಡೆ ಊಟ ಮಾಡಲು ಹೋಗುತ್ತಾಳೆ. ಸ್ವಲ್ಪ ಅನ್ನ ಸ್ವಲ್ಪ ಸಾಂಬಾರು ಹಾಕಿ, ಇದೇ ನಿನಗೆ ಊಟ, ಇದನ್ನು ತಿಂದು ಮಲಗಿಕೋ ಅಂತ ಹೇಳುತ್ತಾಳೆ. ಆದರೆ ಅತ್ತೆ, ನಾನು ಈ ಮನೆಗೆ ಯಾರೂ ಕೆಲಸದವರು ಬರುತ್ತಿರಲಿಲ್ಲ, ಎಷ್ಟೊಂದು ಕೆಲಸ ಇದೆ, ಇಷ್ಟೊಂದು ಕೆಲಸ ನಾನು ಯಾವತ್ತೂ ಮಾಡಿಲ್ಲ ಅತ್ತೆ ಅಂತ ಹೇಳುತ್ತಾಳೆ. ಇನ್ನು ಮೇಲೆ ಮಾಡುತ್ತಾ ಮಾಡುತ್ತಾ ರೂಢಿಯಾಗಿ ಹೋಗುತ್ತದೆ ಅಂತ ಹೇಳಿ ಅವರತ್ತೆ ಹೇಳುತ್ತಾಳೆ. ಆಗ ಕವಿತೆಗೆ ತುಂಬ ಬೇಜಾರಾಗುತ್ತದೆ. Shiva, ನಾನು ಹುಟ್ಟಿದಾಗಲೇ ತಾಯಿ ತಂದೆಯನ್ನು ಕಳೆದುಕೊಂಡೆ, ಆದರೆ ಅಜ್ಜಿ ತಾತ ಇದ್ದರು, ಅವರನ್ನು ಕಳೆದುಕೊಂಡೆ. ನಾನು ಓದಿ ದೊಡ್ಡವಳಾಗಿ ಏನಾದರೂ ಮಾಡೋಣ ಅಂದುಕೊಂಡೆ, ಆಗಲೂ ನನಗೆ ಈ ಥರ ಮಾಡಿದೆ. ಈ ಒಳ್ಳೆ ಜನ ಅಂತ ಹೇಳಿ ಮದುವೆಯನ್ನು ಮಾಡಿಸಿದೆ. ಇವರು ಹೀಗೆ ಕಷ್ಟವನ್ನು ಕೊಡುತ್ತಿದ್ದರೆ ಹೇಗೆ Shiva ನಾನು ಬದುಕಲು ಸಾಧ್ಯ ಅಂತ ಹೇಳಿ ಶಿವನನ್ನು ಬೇಡಿಕೊಳ್ಳುತ್ತಾಳೆ. ಆಗ ಶಿವನನ್ನು ಬೇಡಿಕೊಂಡು ಮಲಗಿಕೊಳ್ಳುತ್ತಾಳೆ. ಆಗ Shiva ಎಲ್ಲವನ್ನು ನೋಡುತ್ತಾ ಇರುತ್ತಾನೆ. ಕವಿತೆಗೆ ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾಳೆ ಅಂತ ಕೈಲಾಸದಲ್ಲಿ ಪಾರ್ವತಿನೂ Shiva ಮಾತನಾಡಿಕೊಳ್ಳುತ್ತಾರೆ. ಪಾಪ ಪುಟ್ಟ ಹುಡುಗಿ, ಎಷ್ಟೋ ದಿವಸದಿಂದ ಕೆಲಸವನ್ನೇ ಮಾಡಿರಲಿಲ್ಲ, ಆದರೆ ಇವರ ಮನೆಗೆ ಬಂದು ಕೆಲಸದವಳಾಗಿ ಕೆಲಸ ಮಾಡುತ್ತಿದ್ದಾಳೆ. ಅವಳಿಗೆ ತಂದೆ ತಾಯಿ ಹೋದರು, ಎಲ್ಲರೂ ಹೋದರು, ಆದರೆ ಈಗಲಾದರೂ ಸುಖವಾಗಿರಲಿ ಅಂದರೆ ಈ ಥರ ಅವಳಿಗೆ ಕಷ್ಟ ಬಂದಿದೆ ಅಂತ ಹೇಳಿ Shiva ಪಾರ್ವತಿಯು ಮಾತನಾಡಿಕೊಳ್ಳುತ್ತಾರೆ. ಆಗ ಪಾರ್ವತಿ ಹೇಳುತ್ತಾರೆ, ನನ್ನ ಭಕ್ತಳಿಗೆ ನೀವು ಏನಾದರೂ ಮಾಡಿ ಸ್ವಾಮಿ, ಅವಳ ಕಷ್ಟವನ್ನು ನೋಡಲು ಆಗುತ್ತಿಲ್ಲ ಅಂತ ಹೇಳುತ್ತಾಳೆ. ಸಮಯ ಬಂದಾಗ ನೋಡೋಣ, ಸಮಯ ಬಂದಾಗ ಮಾಡೋಣ ಅಂತ ಶಿವನು ಹೇಳುತ್ತಾನೆ. ಆಗ ಮನೆ ಕೆಲಸ ಎಲ್ಲ ಮಾಡಿ ಮಲಗಿಕೊಂಡು ಇರುತ್ತಾಳೆ. ಬೆಳಗ್ಗೆನೆ ಎಬ್ಬಿಸುತ್ತಾಳೆ, ಬೇಗ ಎಲ್ಲ ಕೆಲಸ ಮಾಡುತ್ತಾಳೆ.
ಮಾಡಿ ಸ್ವಲ್ಪ ಊಟವನ್ನೇ ಕೊಡುತ್ತಾಳೆ ಅತ್ತೆ. ಗಂಡ ಯಾವಾಗಲೂ ಬೈಯುತ್ತಾನೆ. ಇದೆಲ್ಲ ನೋಡಿ ಕವಿತೆಗೆ ತುಂಬ ಬೇಜಾರಾಗುತ್ತದೆ. ಎಂಥ ಕರ್ಮ ನಂದು ಶಿವಯ್ಯ ಅಂತೇಳಿ ಶಿವನ ದೇವಸ್ಥಾನಕ್ಕೆ ಹೋಗಿ ಯಾವಾಗಲೂ ಬೇಡಿಕೊಳ್ಳುತ್ತಾ ಇರುತ್ತಾಳೆ. ಆಗ ಗರ್ಭವತಿ ಆಗುತ್ತಾಳೆ. ಗರ್ಭವತಿಯಾಗಿ ತುಂಬ ಖುಷಿ ಪಡುತ್ತಾಳೆ. ಆಗ ಗಂಡನಲ್ಲಿ ಹೋಗಿ ಹೇಳುತ್ತಾಳೆ, ನಾನು ಗರ್ಭವತಿ ಆಗಿದ್ದೇನೆ ಅಂತ. ಆಗ ಅತ್ತೆಗೂ ಹೇಳುತ್ತಾರೆ, ಮಾವನಿಗೂ ಹೇಳುತ್ತಾಳೆ. ಆಗ ತುಂಬ ಟೆನ್ಷನ್ ಶುರುವಾಗುತ್ತದೆ ಅವರಿಗೆ, ಇವಳೇನಕ್ಕಪ್ಪ ಗರ್ಭವತಿ ಆದಳೋ ಅಂತ. ಆಗ ಆದರೆ ಆಗ್ಲಿ ಬಿಡು, ನಾನು ಪಕ್ಕದಲ್ಲಿ ಇರ್ತಕ್ಕಂಥ ನನ್ನ ಕಾಲೇಜಿನಲ್ಲಿ ಒಬ್ಬ ಹುಡುಗಿಯನ್ನ ಇಷ್ಟಪಟ್ಟಿದ್ದೇನೆ. ಅವರ ತುಂಬಾ ರಿಚ್ ಇರೋ ಫ್ಯಾಮಿಲಿ, ಅವರ ಆಸ್ತಿ ಎಲ್ಲ ನನಗೆ ಸಿಗುತ್ತದೆ. ಅವಳ ಜೊತೆ ನಾನು ಚೆನ್ನಾಗಿ ಮದುವೆ ಆಗುತ್ತೇನೆ. ನಾನು ಇವಳನ್ನ ಬೇಡ ಅಂದರೂ ನೀನೇ ಹೇಳಿದೆಯಲ್ಲ ಕೆಲಸದವಳಾಗಿ ಇಟ್ಟುಕೊಳ್ಳುತ್ತೇನೆ ಅಂತ ಅಮ್ಮ ಅಂತ ಹೇಳುತ್ತಾನೆ ಮಗ. ಏನೇ ಹೇಳಿದರೂ ತಾಯಿ ಮಗ ಇಬ್ಬರು ಮಾತನಾಡಿಕೊಂಡು ಕವಿತೆಗೆ ತುಂಬಾ ಬೇಜಾರು ಮಾಡ್ತಾ ಇರ್ತಾರೆ. ಆಗ ಕವಿತನ ಸಾಯಿಸಬೇಕು ಅಂತೇಳಿ ಅತ್ತೆ ಮಾವ ಎಲ್ಲ ಮಾತನಾಡಿಕೊಳ್ಳುತ್ತಾರೆ. ಆದರೆ ಕವಿತಾ ತುಂಬಾ ಬೇಜಾರಿನಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿ ಆಗುತ್ತಾಳೆ. ಅತ್ತೆ ಮಾವ ಗಂಡ ಎಲ್ಲ ಸೇರಿಕೊಂಡು ನಾವು ಬರುತ್ತೇವೆ ಇವತ್ತು ದೇವಸ್ಥಾನಕ್ಕೆ ಅಂತೇಳಿ ಜೊತೆಯಲ್ಲೇ ಹೋಗುತ್ತಾರೆ. ಜೊತೆಯಲ್ಲಿ ಹೋಗಿ ಶಿವನಿಗೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಅಲ್ಲ ಸ್ವಲ್ಪ ಹೊತ್ತು ಕೂತುಕೊಳ್ಳುತ್ತಾರೆ. ಆಗ ಗಂಡ ಒಂದು ಪ್ರಸಾದವನ್ನು ತಂದು ಅದಕ್ಕೆ ವಿಷ ಹಾಕಿ ಕೊಟ್ಟು ಬಿಡುತ್ತಾನೆ. ಮಗುವು ಚೆನ್ನಾಗಿ ಬೆಳೆಯಲಿ, ಈ ಪ್ರಸಾದವನ್ನು ತಿನ್ನು ಅಂತ ಹೇಳಿ ಕೊಟ್ಟು ಬಿಡುತ್ತಾನೆ. ಆದರೆ ಕವಿತೆಗೆ ಗೊತ್ತೇ ಇರುವುದಿಲ್ಲ, ತಿಂದು ಬಿಡುತ್ತಾಳೆ. ನೋವಿನಿಂದ ಸಂಕಟವನ್ನು ಅನುಭವಿಸುತ್ತಾ ಇರುತ್ತಾಳೆ. ಆದರೆ ಗಂಡ ಅತ್ತೆ ಮಾವ ಏನೂ ನೋಡದೆ ಹೊರಟು ಹೋಗುತ್ತಾರೆ. ನೀನು ಇನ್ನ ಸ್ವಲ್ಪ ಹೊತ್ತಿಗೆ ಸತ್ತು ಹೋಗುತ್ತೀಯ ಅಂತ ಹೇಳಿ ನಾನು ಹೋಗುತ್ತೇನೆ, ಬೇರೆ ಮದುವೆ ಮಾಡಿಕೊಳ್ಳಬೇಕು, ನಾನು ಖುಷಿಯಾಗಿರುತ್ತೇನೆ ಅಂತ ಹೇಳಿ ಗಂಡ ಅತ್ತೆ ಮಾವ ಎಲ್ಲ ಹೊರಟು ಹೋಗುತ್ತಾರೆ. ಆಗ ಕವಿತಾ ಶಿವಯ್ಯ ಶಿವಯ್ಯ ಅಂತ ಹೇಳಿ ಶಿವನನ್ನ ಧ್ಯಾನ ಮಾಡುತ್ತಾಳೆ. ಈ ಸಂಕಟವನ್ನು ತಾಳಲಾರೆ, ನಾನು ಇರಲಾರೆ ಶಿವಯ್ಯ ಅಂತ ಶಿವನ ಬೇಡಿಕೊಳ್ಳುತ್ತಾಳೆ. ಆಗ ಶಿವನನ್ನು ಬೇಡಿಕೊಂಡ ಮೇಲೆ Shiva ಬರುತ್ತಾನೆ. Shiva ಬಂದು ಪ್ರತ್ಯಕ್ಷನಾಗಿ ಕೇಳುತ್ತಾನೆ, ಏನು ಮಗು ಅಂತ. ನನಗೆ ಈ ತರ ಹಿಂಸೆ ಎಲ್ಲ ಕೊಟ್ಟರು ಅಂತ ಹೇಳುತ್ತಾಳೆ. ಆಗ ಅಲ್ಲಿ ಇರ್ತಕ್ಕಂಥ ನಾಗೇಂದ್ರನನ್ನ ಕರೆದು ಅಲ್ಲಿ ವಾಸುಕಿಯನ್ನ ಕರೆದು ಆ ವಿಷವನ್ನೆಲ್ಲ ತೆಗೆಯೋದಿಕ್ಕೆ ಹೇಳುತ್ತಾನೆ. ಆಗ ಕತ್ತಿನಲ್ಲಿ ಇರ್ತಕ್ಕಂಥ ವಾಸುಕಿಯನ್ನ ಕರೆದು ಎಲ್ಲ ವಿಷವನ್ನು ತೆಗೆಸುತ್ತಾನೆ Shiva. ತೆಗೆಸಿದ ಮೇಲೆ ಆರೋಗ್ಯವಾಗಿರುತ್ತದೆ ಮಗು. ಆಗ ಕವಿತಾ ತುಂಬಾ ಖುಷಿ ಪಡುತ್ತಾಳೆ. ಆಗ ಶಿವಯ್ಯನಿಗೆ ಹೇಳುತ್ತಾಳೆ, ಯಾವ ಗಂಡನು ಬೇಡ, ಯಾವ ಅತ್ತೆನೋ ಮಾವ ಯಾರು ಬೇಡ ನನಗೆ, ನನಗೆ ಒಳ್ಳೆ ಬದುಕು ಬೇಕು ಶಿವಯ್ಯ, ನಾನು ನೋಡು ಎಷ್ಟೆಲ್ಲ ಕಷ್ಟಗಳ ಅನುಭವಿಸಬೇಕು, ನನ್ನ ಮಗುನು ನನ್ನನ್ನು ಕಾಪಾಡು ಶಿವಯ್ಯ ಅಂತ ಕೇಳಿಕೊಳ್ಳುತ್ತಾಳೆ. ಆಗ ಶಿವನು ಹೇಳುತ್ತಾನೆ, ನಿನಗೆ ಸ್ವಲ್ಪ ಹಣ ಕೊಡುತ್ತೇನೆ, ಒಂದು ಮಕ್ಕಳ ಆಶ್ರಮವನ್ನು ಮಾಡು, ಅದರಲ್ಲಿ ನೀನು ನಿನ್ನ ಮಗನು ಚೆನ್ನಾಗಿ ಬದುಕಿಕೊಂಡು ಇರಿ. ನೀನು ಒಬ್ಬರಿಗೆ ಸಹಾಯ ಮಾಡಿ ಆ ಆಶ್ರಮವನ್ನು ನಡೆಸಿಕೊಂಡು ಹೋಗು ಅಂತ ಹೇಳಿ Shiva ನು ಆಶೀರ್ವಾದ ಮಾಡುತ್ತಾನೆ. ನಾನು ನಿನ್ನ ಜೊತೆನೇ ಇರುತ್ತೇನೆ, ಯಾವಾಗ್ಲೂ ನೀನು ಶಿವಯ್ಯ ಅಂತ ಕರೆದರೆ ನಾನು ಬರುತ್ತೇನೆ ಅಂತ ಹೇಳಿ Shiva ನು ಪಾರ್ವತಿ ಜೊತೆ ಕೈಲಾಸಕ್ಕೆ ಹೊರಟು ಬಿಡುತ್ತಾನೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದ್ರೂ ಇಷ್ಟ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.